ನನ್ನ ಗಾಡಿ ಎತ್ಕೊಂಡು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಒಬ್ರು ಸಿಕ್ಕಿದ್ರು. ಅದು ಯಾರಂತ ನೀವೇ ನೋಡಿ. ಹಂಡ್ರೆಡ್ ಕೆ ಸೆಲೆಬ್ರೇಷನ್ಗೆ ಒಂದೇ ಒಂದು ವೀಡಿಯೋ ಮಾಡಿಕೊಡ್ಬೇಕು ಅಂತ ಹೇಳಿದ್ರು. ಸರಿ ಅಣ್ಣ, ಆಯ್ತಣ್ಣ, ವೀಡಿಯೋ ಮಾಡ್ಕೊಡ್ತೀನಿ, ಅದರಲ್ಲೇನು ಬರ್ರಿ ಅಂತ ಹೇಳಿದ್ನಿ.
E pra começar o final de semana com traje botei que tá chique bacana. Forte, forte, se não tá de Lacoste, não sei se vou usar o lacinho ou campana. E o crocodilo estampado no peito que chama.
Hundred ಕೆಗೆ ನಾನೊಂದು ವಿಡಿಯೋ ಮಾಡಬೇಕಾಗಿತ್ತು. ನನಗೂ ಪಾಪ ಇವ್ರದ್ದು ಟೇಕಲ್ಲು, ಇವರು ನನ್ನ ಥರನೇ ವಿಡಿಯೋಸ್ ಮಾಡೋದು. ಅಣ್ಣ, ಈ ಥರ ವಿಡಿಯೋಸ್ ಮಾಡ್ಬೇಕಣ್ಣ ಜೆ ಸಿ ಬಿ ಅಂದೆ. ಪಾಪ ಏನು ಒಂದು ಮಾತು ಹೇಳ್ದಿರಾ ಅಷ್ಟೇ ತಾನಣ್ಣ, ಬಾಣ ನಾನು ನಿಮ್ಮವನೇ ರೈತರೇ, ನಿಮ್ಗೋಸ್ಕರ ಹೆಲ್ಪ್ ಮಾಡ್ತೀನಿ ಅಂದ್ಬಿಟ್ಟು ಪಾಪ ಅದೇ ಜೆ ಸಿ ಬಿದಲ್ಲಿ ಇವರು ಈ ಜೆ ಸಿ ಬಿದಲ್ಲಿ ನನ್ಕ ವಿಡಿಯೋ ಮಾಡಿಕೊಟ್ರು. ನನ್ಗಂತೂ ತುಂಬ ಖುಷಿ ಆಯಿತು. ದಯವಿಟ್ಟು ನನಗೆ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ರೆ ಅದೇ ಥರ ಇವ್ರಿಗೂ ಸಪೋರ್ಟ್ ಮಾಡಿ. ನನ್ನ ಬ್ಲಾಗಲ್ಲೂ ಕೂಡ ನಾನು ಇವ್ರದ್ದು ಮೆನ್ಷನ್ ಮಾಡಿರ್ತೀನಿ. ಬೇಕಾದ್ರೆ ನಿಮ್ಗೇನು ಗೊತ್ತಾಗಿಲ್ಲ, ನಾನು ಬ್ಲಾಗಲ್ಲಿ ವಿಡಿಯೋ ನೋಡಿಬಿಟ್ಟು ಬೇಕಾದ್ರೆ ಮೆನ್ಷನ್ ಮಾಡ್ತೀನಲ್ಲ, ಪೇಜ್ ನೋಡ್ಬಿಟ್ಟು ನೀವು ಫಾಲೋ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಒಳ್ಳೆ ಮನುಷ್ಯರು. ಒಂದೇ ಮಾತು ಹೇಳಿದ್ದು, ಅಣ್ಣ ಈ ಥರ ವಿಡಿಯೋ ಮಾಡ್ಬೇಕಂದಿದ್ದಷ್ಟೇ. ಬಾಣ ನಿನ್ನ ವಿಡಿಯೋಸ್ ನೋಡ್ತೀನಿ, ನಾನು ರೈತನೇ, ಬಾಣ ಮಾಡೋಣ, ರೈತರು ರೈತರು ಸಪೋರ್ಟ್ ಮಾಡ್ತೀನಿ, ನೀನು ಯಾರನ್ನ ಮಾಡ್ತಾರಂತ ಕೂಡ ಹೇಳಿದ್ರು. ನನ್ಗಂತೂ ತುಂಬ ಖುಷಿ ಆಯಿತು. ದಯವಿಟ್ಟು ನಿಮ್ಮ ಪ್ರೀತಿಗೆ ಯಾವತ್ತೂ ನಾನು ಸದಾ ಚಿರಋಣಿಯಾಗಿರ್ತೀನಿ, ಅದೇ ಥರ ಇವ್ರೂ ಇರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.